ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ವರುಣಾರ್ಭಟಕ್ಕೆ ಚಿಕ್ಕಮಗಳೂರು ಜನ ತತ್ತರ. ಬಾಳೆಗದ್ದೆ, ಗುತ್ತಿ, ದೇವರ ಮನೆ ಸಂಪರ್ಕ ಕಡಿತ. ಇತರ ಉತ್ತರ ಕರ್ನಾಟಕದಲ್ಲಿ ಮಳೆ ಅಬ್ಬರಕ್ಕೆ ಅವಾಂತರ. ಮೇಘಸ್ಫೋಟಕ್ಕೆ ಇಬ್ಬರು ಬಲಿ, ಹಲವರು ಕಣ್ಮರೆ. ಎನ್ಡಿಆರ್ಎಫ್ ಸಿಬ್ಬಂದಿಯಿಂದ ರಕ್ಷಣಾ ಕಾರ್ಯ. ಇತರ ಉತ್ತರಾಖಂಡ್ನಲ್ಲಿ ನದಿಗೆ ಬಿದ್ದ ಬಸ್, ಓರ್ವ ದುರ್ಮರಣ. ಹೈಕಮಾಂಡ್ ನಾಯಕರ ಜೊತೆ ಅಶೋಕ್ ಚರ್ಚೆ. ಇವತ್ತು ಜೆಪಿ ನಡ್ಡಾ ಭೇಟಿಗೂ ಮುಂದಾದ ವಿಪಕ್ಷ ನಾಯಕ. ತೀವ್ರ ಕುತೂಹಲ ಕೆರಳಿಸಿದ ಬಿಜೆಪಿ ನಾಯಕರ ದಿಲ್ಲಿ ಟೂರ್. ಪ್ಯಾರಾಸಿಟಮಾಲ್ ಸೇರಿದಂತೆ ಹದಿನೈದು ಔಷಧಿ ಬಳಕೆ ನಿಷೇಧ. ಬೇಕಾಬಿಟ್ಟಿ ಉತ್ಪಾದನೆ ಹಿನ್ನೆಲೆ ಮಾತ್ರೆಗಳಿಗೆ ನಿರ್ಬಂಧ. ರಾಜ್ಯ ಆರೋಗ್ಯ ಇಲಾಖೆಯಿಂದ ಎಚ್ಚರಿಕೆ. ಕಬಿನಿಯಲ್ಲಿ hat trick hero Shivanna rounds. ಕಾಡಿನ ಮಕ್ಕಳ ಜೊತೆ ಕರುನಾಡ ಚಕ್ರವರ್ತಿ ಜಾಲಿ. ಫೋಟೋ ಕ್ಲಿಕ್ಕಿಸಿಕೊಂಡು ಖುಷಿಪಟ್ಟ ಹಾಡಿ ಜನ. ಕಾಂಗ್ರೆಸ್ನಲ್ಲಿ ಕೋಲಾಹಲ ಸೃಷ್ಟಿಯಾಗಿದೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಬರೋಬ್ಬರಿ ಎರಡೂವರೆ ವರ್ಷ ಆಯಿತು. ಈ ಎರಡು ವರ್ಷದಲ್ಲಿ ಶಾಸಕರು ಅನೇಕ ಅಸಮಾಧಾನಗಳನ್ನ ಹೊರಗಡೆ ಹಾಕ್ತಾ ಇದ್ದಾರೆ. ಈಗ ಶಾಸಕರ ಸಿಟ್ಟಿನ ಶಮನಕ್ಕೆ ಸಿಎಂ ಮತ್ತೆ ಡಿಸಿಎಂ ಈಗ ಸರ್ಕಸ್ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ರೆಬಲ್ ಶಾಸಕರ ಜೊತೆ ಸಮಾಲೋಚನೆ ಕೂಡ ಮಾಡ್ತಾ ಇದ್ದಾರೆ. ರಾಜು ಕಾಗೆ, ಬಿ ಆರ್ ಪಾಟೀಲ್ ಸೇರಿದಂತೆ ಅನೇಕ ಶಾಸಕರು ಅಸಮಾಧಾನಗಳನ್ನ ಬಹಿರಂಗವಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಂಗ್ರೆಸ್ ರೆಬಲ್ ಶಾಸಕರ ಜೊತೆ C M Siddaramaiah, D C M D K Shivakumar ಈಗ ಸಮಾಲೋಚನೆ ಮಾಡಲಿಕ್ಕೆ ಒಂದು ಸರ್ಕಸ್ ಮಾಡ್ತಾ ಇದ್ದಾರೆ. ಬಿ ಆರ್ ಪಾಟೀಲ್, ರಾಜು ಕಾಗೆ ಸಮಸ್ಯೆಯನ್ನ ಸಿಎಂ ಈಗ ಆಲಿಸಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ಅಸಮಾಧಾನಿತ ಶಾಸಕರ ಜೊತೆ ಸಿಎಂ, ಡಿಸಿಎಂ ಈಗ ಸಭೆಯನ್ನ ಮಾಡ್ತಾರೆ. ಅನುದಾನ ಬಿಡುಗಡೆ, ವಸತಿ ಯೋಜನೆ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇನ್ನು ಮನಿ ಬಾಂಬ್ ಬಗ್ಗೆ ಸಿಎಂ, ಡಿಸಿಎಂಗೆ ಶಾಸಕರು ಈಗ ವಿವರಗಳನ್ನು ಕೂಡ ಕೊಟ್ಟಿದ್ದಾರೆ. ಒಂದ್ ಕಡೆ ಶಾಸಕರು ಅಸಮಾಧಾನಗಳನ್ನು ವ್ಯಕ್ತಪಡಿಸ್ತಾ ಇರೋದು ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ, ವ್ಯವಸ್ಥೆ ಸರಿಯಾಗಬೇಕು, ಸಚಿವರುಗಳು ಶಾಸಕರಿಗೆ ಗೌರವ ಕೊಡಲ್ಲ, ಅಗೌರವ ತೋರ್ತಾ ಇದ್ದಾರೆ, ನಮ್ಮ ಮನವಿಯನ್ನೇ ಅವರು ಸ್ವೀಕಾರ ಮಾಡ್ತಾ ಇಲ್ಲ ಅಂತ ಒಂದು ಕಡೆ ಸಾಕ ಅಸಮಾಧಾನಗಳನ್ನ ಹೊರಗಡೆ ಹಾಕ್ತಾ ಇದ್ರು. ಆಲ್ರೆಡಿ ಈಗ ದೆಹಲಿಯಲ್ಲೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಜೊತೆ ಮಾತುಕತೆಯನ್ನ ಆಡಿದ್ದಾರೆ. ಮೆಗಾ ಮೀಟಿಂಗ್ ಆಗಿದೆ. ಇನ್ನು ಕೆ ಸಿ ವೇಣುಗೋಪಾಲ್, ರಣದೀಪ್ ಸಿಂಗ್ ಸುರ್ಜೇವಾಲಾ, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ದೆಹಲಿಯ ಕಾಂಗ್ರೆಸ್ ಲೀಡರ್ಗಳ ಜೊತೆ, ದೆಹಲಿ ವರಿಷ್ಠರ ಜೊತೆ ಮಾತುಕತೆ ಆಗಿದೆ. ಅದಾದ ಬೆನ್ನಲ್ಲೇ ಸಿ ಎಂನ, ಡಿ ಸಿ ಎಂನ ಈಗ ಬಿ ಆರ್ ಪಾಟೀಲ್, ರಾಜು ಕಾಗೆ ಸೇರಿದಂತೆ ಅಸಮಾಧಾನಿತ ಶಾಸಕರು ಬಂದು ಭೇಟಿಯನ್ನ ಆದರು. ಅವರವರ ದುಃಖ ದುಮ್ಮಾನಗಳನ್ನ ಈಗ ಹಂಚಿಕೊಂಡಿದ್ದಾರೆ. ಯಾಕಂದ್ರೆ ಸಾಕಷ್ಟು ಶಾಸಕರು ಒಂದು ಆರೋಪ ಏನು ಅಂದರೆ, ಸಚಿವರುಗಳು ಕೈಗೆ ಸಿಗ್ತಾ ಇಲ್ಲ, ಕೈಗೆ ಸಿಕ್ಕಿದ್ರು ಕೂಡ ನಮ್ಮ ಕಷ್ಟಗಳನ್ನು ಅವ್ರು ಸರಿಯಾಗಿ ಕೇಳಿಸ್ತಾ ಇಲ್ಲ, ಅಗೌರವ ತೋರ್ತಾ ಇದ್ದಾರೆ. ನಾವು ನಮಸ್ಕಾರ ಮಾಡಿದ್ರೆ ಅವ್ರು ನಮಗೆ ರಿಟರ್ನ್ ನಮಸ್ಕಾರ ಮಾಡ್ತಾ ಇಲ್ಲ, ನಾವು ಹಿರಿಯರು. ರಾಜು ಕಾಗೆ ಹೇಳ್ತಾ ಇದ್ರು ಮೊನ್ನೆ, ನಾವು ಸುಮಾರು ಒಂದು ಐದು ಬಾರಿ ಗೆದ್ದಿದ್ದೀನಿ, ನಾನು ಒಬ್ಬ ಹಿರಿಯ ಶಾಸಕ ಅಂತ ಒಂದು ಕಡೆ ಹೇಳ್ತಾ ಇದ್ರು. ಅದ್ರ ಜೊತೆಗೆ ಸಚಿವಾಕಾಂಕ್ಷಿ ಕೂಡ ಹೌದು. ರಾಜು ಕಾಗೆ, ಬಿ ಆರ್ ಪಾಟೀಲ್ ಸೇರಿದಂತೆ ಅನೇಕ ಜನ ಸಚಿವಾಕಾಂಕ್ಷಿಗಳು, ನಮಗೊಂದು ಅವಕಾಶ ಕೊಡಿ, ಈ ಸರ್ಕಾರದಲ್ಲಿ ನಾವು ಕೂಡ ಸೇವೆ ಮಾಡ್ತೀವಿ, ಬರೀ ಶಾಸಕರಾಗೇ ಇರಬೇಕಾ, ನಾವು ಶಾ ಸಚಿವರಾಗ್ತೀವಿ ಅಂತ ಸಾಕಷ್ಟು ತಮ್ಮ ಬೇಡಿಕೆಗಳನ್ನು ಕೂಡ ಈಗ ಮುಂದಿಟ್ಟಿದ್ದಾರೆ. ಏನೋ ರೆಬಲ್ ಶಾಸಕರ ಮೇಲೆ ಸಿ ಎಂ ಸಿದ್ದರಾಮಯ್ಯ ಈಗ ಗರಂ ಆಗಿದ್ದಾರೆ. ಬಹಿರಂಗ ಹೇಳಿಕೆ ನೀಡದಂತೆ ಶಾಸಕರಿಗೆ ತಾಕೀತು ಕೂಡ ಸಿ ಎಂ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನಿಮ್ಮ ಸಮಸ್ಯೆ ಏನೇ ಇದ್ರೂ ನನ್ನ ಬಳಿಯೇ ಹೇಳಿ, ನಾನು ಅದಕ್ಕೆ ಮದ್ದರಿಯುವ ಪ್ರಯತ್ನ ಮಾಡ್ತೀನಿ. ಸಚಿವರು ಕೆಲಸ ಮಾಡದೇ ಇದ್ರೆ ಅದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಹುಡ್ಕೋಣ, ಬಹಿರಂಗ ಹೇಳಿಕೆ ನೀಡಿ ಪಕ್ಷಕ್ಕೆ ಮುಜುಗರ ಮಾಡಬೇಡಿ. ಯಾಕಂದ್ರೆ ಬಹಿರಂಗ ಹೇಳಿಕೆಯಿಂದ ಅದು ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ಆಗ್ತದೆ. ನಿಮ್ಮ ವರ್ತನೆಯಿಂದ ಹೈಕಮಾಂಡ್ ಕೂಡ ಗರಂ ಆಗಿದೆ. ಯಾವ ಸಮಸ್ಯೆಗಳು ಏನೇ ಇದ್ರೂ ನನಗೆ ಬಂದು ಹೇಳಿ. ಇದು ಸಿದ್ದರಾಮಯ್ಯನವರು ದೆಹಲಿ ಟೂರ್ ಮುಗಿಸ್ಕೊಂಡು ಬಂದ ಮೇಲೆ ಸಿದ್ದರಾಮಯ್ಯನವರ ಕಾವೇರಿ ನಿವಾಸಕ್ಕೂ ಕೂಡ ಬಿ ಆರ್ ಪಾಟೀಲು ಮತ್ತು ರಾಜು ಕಾಗೆ ಹೋಗಿದ್ರು, ಅವ್ರಿಗೂ ಕೂಡ ಬುಲಾವ್ ಕೊಟ್ಟಿದ್ರು. ಅದಾದಮೇಲೆ D C M D K Shivakumar ಅವ್ರನ್ನು ಕೂಡ ಭೇಟಿಯಾದರು. ಒಂದಿಷ್ಟು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಂಡಿದ್ದಾರೆ, ಏನೇನು ಬೇಡಿಕೆಗಳಿದ್ದಾವೆ ಶಾಸಕರದು ಅದನ್ನು ಕೂಡ ಹೇಳಿದ್ದಾರೆ. ಯಾಕಂದರೆ ಕಾಂಗ್ರೆಸ್ಸು ಪಕ್ಷ ಈಗ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಯಿತು, ಎರಡು ವರ್ಷದಲ್ಲಿ ಏನು ಅಭಿವೃದ್ಧಿ ಮಾಡಿದ್ದೀರಾ ಅಂತ ಕೇಳಿದರೆ ಶೂನ್ಯ, ಅಭಿವೃದ್ಧಿ ಆಗಿಲ್ಲ ಅಂತ ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕರೇ ಹೇಳ್ತಾ ಇದ್ದಾರೆ. ಬರೀ ಹಗರಣಗಳ ಜಂಜಾಟದಲ್ಲಿ ಎರಡು ವರ್ಷ ತಳ್ಳಿದ್ರ ಹಾಗಾದರೆ ಮತ್ತೆ ನಮಗೆ ಇಲ್ಲಿ ಬೆಲೆ ಇಲ್ಲ ಅಂದರೆ ನಾವು ಯಾಕೆ ಈ ಕಾಂಗ್ರೆಸ್ ಪಕ್ಷದಲ್ಲಿ ಇರಬೇಕು, ಯಾವ ಪುರುಷಾರ್ಥಕ್ಕೆ ಇರಬೇಕು ಅಂತ ರಾಜು ಕಾಗೆ ಮೊನ್ನೆ ಸ್ವಲ್ಪ ಗರಂ ಆಗಿ ಮಾತಾಡಿದರು. ಅವ್ರ ಕ್ಷೇತ್ರದಲ್ಲೂ ಮಾತಾಡಿದರು, ಬೆಂಗಳೂರಿನಲ್ಲೂ ಕೂಡ ಮಾತಾಡಿದರು. ಸಚಿವರುಗಳು ನಮ್ಮ ಕೈಗೆ ಸಿಗ್ತಾ ಇಲ್ಲ, ಆಮೇಲೆ ಯಾವ ವಾರ ಸಿಗ್ತಾರೆ ಅವತ್ತು ಸಿಕ್ಕ ಅವತ್ತು ನಾವು ಬೇಕಾದ್ರೆ ಹೋಗೋಕ್ಕೆ ರೆಡಿ ಇದ್ದೀವಿ ಈ ಥರ. ಇನ್ನೊಂದು ಕಡೆ ಸಿ ಎಂ ಭೇಟಿ ಬಗ್ಗೆ ಕಾಂಗ್ರೆಸ್ ಶಾಸಕ ಬಿ ಆರ್ ಪಾಟೀಲ್ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟರು. ನಾನು ಸಿ ಎಂ ಎದುರು ಏನೆಲ್ಲ ಹೇಳಬೇಕಾಗಿತ್ತೋ ಹೇಳಿದ್ದೀನಿ. ಸಿ ಎಂ ಭೇಟಿ ಬಗ್ಗೆ ಕಾಂಗ್ರೆಸ್ ಶಾಸಕ ಬಿ ಆರ್ ಪಾಟೀಲ್ ಒಂದು ಕಡೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು ಸಿ ಎಂ ಎದುರು ಏನೆಲ್ಲ ಹೇಳಬೇಕಾಗಿತ್ತೋ ಅದನ್ನು ಹೇಳಿದ್ದೀನಿ. ಯಾಕಂದರೆ ವಸತಿ ಇಲಾಖೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಗುಡುಗಿದ್ರು. C M Siddaramaiah, D C M D K Shivakumar ಇವ್ರ ಹತ್ರ ನನ್ನ ಕಷ್ಟಗಳನ್ನು ಹೇಳ್ಕೊಂಡಿದ್ದೀನಿ. ಈಗ ಇಬ್ಬರು ಕೂಡ ಸಮಾಧಾನದಿಂದ ನಮ್ಮ ವಿಚಾರವನ್ನು ಕೇಳಿದ್ದಾರೆ. ಅಂದರೆ ಯಾರು C M D C M ಇಬ್ಬರು ಕೂಡ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕೇಳಿದ್ದಾರೆ. ಸಮಾಧಾನ ಅಸಮಾಧಾನ ನಂದೇನೂ ಇಲ್ಲ, ನಡೆದಿದ್ದನ್ನು ನಾನು C M D C M ಎದುರು ಹೇಳಿದ್ದೀನಿ. ಯಾಕಂದರೆ ವಸತಿ ಇಲಾಖೆಯಲ್ಲಿ ಸಾಕಷ್ಟು ಗೋಲ್ಮಾಲ್ ಆಗಿದೆ ಅನ್ನುವಂತಹ ಆರೋಪವನ್ನು ಬಿ ಆರ್ ಪಾಟೀಲ್ ಮಾತಾಡಿರುವ ಆಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇದೆ. ಯಾಕಂದರೆ ವಸತಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಬಡವರಿಗೆ ಸಿಗಬೇಕಾದಂತಹ ಮನೆ ಕೇವಲ ದುಡ್ಡು ಕೊಟ್ಟರೆ ಮಾತ್ರ ಮನೆ ಕೊಡ್ತಾರೆ, ಇಲ್ಲಾಂದ್ರೆ ಅರ್ಜಿ ತಿರಸ್ಕೃತ ಆಗುತ್ತೆ ಅನ್ನುವಂತಹ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇತ್ತು ವಸತಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ. ಅದಾದಮೇಲೆ ಅದನ್ನು ಸಿ ಬಿ ಐ ತನಿಖೆನೇ ಮಾಡಿಸೋಣ, ಬೇಕಾದರೆ ನಂದೇನಾದರೂ ತಪ್ಪಿದ್ರೆ ನಾನು ರಾಜೀನಾಮೆ ಬೇಕಾದ್ರೆ ಕೊಡ್ತೀನಿ ಅಂತ ವಸತಿ ಇಲಾಖೆ ಸಚಿವ ಜಮೀರ್ ಅಹಮದ್ ಖಾನ್ ಕೂಡ ಒಂದಿಷ್ಟು ಮಾಧ್ಯಮದ ಮುಂದೆನೇ ಹೇಳಿಕೆಯನ್ನು ಕೊಟ್ಟರು. ಮತ್ತು ಬಿ ಆರ್ ಪಾಟೀಲ್ ಆಗಿರ್ಬೋದು, ರಾಜು ಕಾಗೆ ಆಗಿರ್ಬೋದು, ಅವರೇ ನಿನ್ನೆ ಮೊನ್ನೆ ಪಕ್ಷಕ್ಕೆ ಬಂದವರಲ್ಲ, ಎಲ್ಲ ಹಳಬರು, ತುಂಬ ಅವರಿಗೆ ಅನುಭವ ಇರುವಂತಹ ರಾಜಕಾರಣಿಗಳು, ಅವರದೇ ಆದಂತಹ ವರ್ಚಸ್ಸನ್ನು ಆ ಕ್ಷೇತ್ರದಲ್ಲಿ ರೂಢಿಸ್ಕೊಂಡಿದ್ದಾರೆ. ಯಾಕಂದರೆ ಒಬ್ಬರು ಶಾಸಕರು ಪದೇ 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 ಹೇಳ್ತಾರೆ ಅಂದಾಗ ಹೈಕಮಾಂಡ್ ಕೂಡ ಆಲಿಸಬೇಕು, ಜೊತೆಗೆ C M D C M ಕೂಡ ಇವ್ರ ಕಷ್ಟಗಳು ಏನಾಗಿದೆ, ಎಲ್ಲಿ ತೊಂದರೆ ಆಗ್ತಾ ಇದೆ, ಎಲ್ಲಿ ಡ್ಯಾಮೇಜ್ ಆಗ್ತಾ ಇದೆ, ಆ ಡ್ಯಾಮೇಜ್ ಕಂಟ್ರೋಲಿಗೆ ಮುಂದಾಗಬೇಕಾಗತ್ತೆ. ಯಾಕಂದರೆ ಈ ಅನೇಕ ಸಂದರ್ಭದಲ್ಲಿ ಈ ಹಿರಿಯ ಶಾಸಕರು ಬಿ ಆರ್ ಪಾಟೀಲ್ ಇರ್ಬೋದು ಅಥವಾ ರಾಜು ಕಾಗೆ ಇರ್ಬೋದು, ಸಾಕಷ್ಟು ಸಂದರ್ಭದಲ್ಲೇ ಸಿದ್ದರಾಮಯ್ಯನವ್ರ ಗಮನಕ್ಕೂ ಕೂಡ ತಂದಿದ್ದಾರೆ. ಸಿದ್ದರಾಮಯ್ಯನವರು ಕೂಡ ಒಂದಿಷ್ಟು ಸಭೆಗಳನ್ನು ಮಾಡಿದರು. ಸಿದ್ದರಾಮಯ್ಯನವ್ರ ನಿವಾಸದಲ್ಲೂ ಈ ಹಿಂದೆ ಅನೇಕ ಸಭೆಗಳಾಗಿದ್ದಾವೆ, ವಿಧಾನಸೌಧದಲ್ಲೂ ಸಭೆ ಆಗಿದ್ದಾವೆ. ಆದರೆ ಸಭೆ ಮಾಡಿ ಏನು ಪ್ರಯೋಜನ ಆಯಿತು? ಏನಾದರೂ ಸೊಲ್ಯೂಷನ್ ಸಿಕ್ತಾ? ಸಿಕ್ಕಿಲ್ಲ. ಯಾಕಂದರೆ ಈ ಎರಡು ವರ್ಷದಲ್ಲಿ ಈ ಎರಡು ವರ್ಷದಲ್ಲಿ ಈ ಅಭಿವೃದ್ಧಿ ಏನು ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಹಗರಣಗಳಿಂದ ಮಾತ್ರ ಕಾಂಗ್ರೆಸ್ ಪಕ್ಷ ಸಾಕಷ್ಟು ಸುದ್ದಿ ಆಗ್ತಾ ಇದೆ. ವಾಲ್ಮೀಕಿ ಹಗರಣ ನೂರ ಎಂಬತ್ತೇಳು ಕೋಟಿ ಹಗರಣ ಅಂತ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಸದನದಲ್ಲೇ ಒಪ್ಕೊಂಡ್ರು ಸಿದ್ದರಾಮಯ್ಯನವರು, ನೂರ ಎಂಬತ್ತೇಳು ಕೋಟಿ ಅಲ್ಲ ಎಂಬತ್ತೇಳು ಕೋಟಿ ಅಂತ. ಅದಾದಮೇಲೆ ಸಿದ್ದರಾಮಯ್ಯನವ್ರ ಮೇಲೇ ಮೂಡ ಹಗರಣ, ಅವ್ರ ಮೇಲೇ ಆರೋಪ ಬಂತು. ಅದಾದಮೇಲೆ ಹದಿನಾಲ್ಕು ಸೈಟನ್ನು ಅವ್ರು ವಾಪಸ್ ಕೊಟ್ಟರು. ಅದಾದಮೇಲೆ ಈಗ ವಸತಿ ಇಲಾಖೆ, ಇಲ್ಲೂ ಕೂಡ ದುಡ್ಡು ಕೊಟ್ಟವ್ರಿಗೆ ಸೈಟ್ ಕೊಡ್ತಾರೆ, ಮನೆ ಕೊಡ್ತಾರೆ, ಇಲ್ಲಾಂದ್ರೆ ಅರ್ಜಿ ವಾಪಸ್ ಆಗುತ್ತೆ ಅನ್ನುವಂಥ ಆರೋಪಗಳನ್ನು ಕಾಂಗ್ರೆಸ್ ಪಕ್ಷದ ಶಾಸಕರು ಮಾಡ್ತಾ ಇರುವಂಥದ್ದು. ಇದು B J P J D S ಮಾಡ್ತಾ ಇಲ್ಲ. ಹಾಗಾಗಿ ಇದು ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕುವ ನಿಟ್ಟಿನಲ್ಲಿ ಹೈಕಮಾಂಡ್ ಕೂಡ ಇವತ್ತು ಚಾಟಿ ಬೀಸ್ತಾ ಇದೆ. ಇನ್ನು ಕಾಂಗ್ರೆಸ್ ಅಸಮಾಧಾನಿತ ಶಾಸಕರಿಗೆ ಸುರೇಶ್ ಬಾಬು ಈಗ ಪತ್ರವನ್ನು ಬರೆದಿದ್ದಾರೆ. ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕ ಸುರೇಶ್ ಬಾಬು ಈಗ ಪತ್ರವನ್ನು ಬರೆದಿದ್ದಾರೆ. ಬಿ ಆರ್ ಪಾಟೀಲ್, ಬೇಳೂರು ಗೋಪಾಲಕೃಷ್ಣ ಜೊತೆಗೆ ರಾಜು ಕಾಗೆ, ಎನ್ ವೈ ಗೋಪಾಲಕೃಷ್ಣ ಅದ್ರ ಜೊತೆಗೆ ಏನು ಅಲ್ಲಮಪ್ರಭು ಪಾಟೀಲ್ಗೆ ಈಗ ಪತ್ರವನ್ನು ಬರೆದಿದ್ದಾರೆ. ಬಿ ಆರ್ ಪಾಟೀಲ್, ಬೇಳೂರು ಗೋಪಾಲಕೃಷ್ಣ, ರಾಜು ಕಾಗೆ ಇವರೆಲ್ಲರೂ ಕೂಡ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ. ಎನ್ ವೈ ಗೋಪಾಲಕೃಷ್ಣ ಮತ್ತು ಅಲ್ಲಮಪ್ರಭು ಪಾಟೀಲ್ಗೆ ಈಗ ಪತ್ರವನ್ನು ಬರೆದಿದ್ದಾರೆ. ಅಂದರೆ ಅನುದಾನದ ಕೊರತೆ ಬಗ್ಗೆ ಸ್ವಪಕ್ಷವನ್ನ ನೋಡದೆ ನೀವು ಧ್ವನಿ ಎತ್ತಿದ್ದೀರಿ, ಸಚಿವರ ಕಾರ್ಯವೈಖರಿ, ಸಚಿವರ ರಾಜೀನಾಮೆಗೆ ಒತ್ತಾಯಿಸಿದಿರಿ, ಸರ್ಕಾರದ ವಿರುದ್ಧ ಧ್ವನಿ ಎತ್ತಿರೋದು ಅತ್ಯಂತ ಮಹತ್ವದ ನಿಲುವು. ನಿಮ್ಮ ಹೋರಾಟಕ್ಕೆ ಜೆಡಿಎಸ್ ಪಕ್ಷದ ಶಾಸಕರ ನೈತಿಕ ಬೆಂಬಲ ಇದೆ. ಇದು ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕ ಸುರೇಶ್ ಬಾಬು ಅವರು ಬರೆದಿರುವಂಥ ಪತ್ರ. ನಿಮ್ಮಿಂದ ಪ್ರತಿಭಟನೆ, ಸಂವಿಧಾನದ ಒಂದು ವಿಚಾರದಲ್ಲಿ ಒಂದು ಧ್ವನಿ ಎತ್ತುವಂಥ ಕೆಲಸಕ್ಕೆ ಇದು ಮತ್ತೊಂದಿಷ್ಟು ಪ್ರೇರಣೆ ಆಗುತ್ತೆ. ನೋಡಿ, ಅವರು ಸುರೇಶ್ ಬಾಬು ಅವರು ಬರೆದಿರುವಂಥ ಪತ್ರಗಳನ್ನು ಗಮನಿಸ್ತಾ ಇದ್ದೀರಾ. ಅಂದರೆ ಸುರೇಶ್ ಬಾಬು ಅವರ ನಿಲುವು ಇಷ್ಟೇ, ಸ್ವಪಕ್ಷದಲ್ಲಿ ಏನು ಆಗು ಹೋಗುಗಳಾಗ್ತಾ ಇದ್ದಾವೆ, ಏನು ಭ್ರಷ್ಟಾಚಾರ ಆಗ್ತಾ ಇದೆ, ಯಾರ ಜೇಬಿಗೆ ಹಣ ಹೋಗ್ತಾ ಇದೆ, ಇದ್ರ ಬಗ್ಗೆ ನೀವೇ ಧ್ವನಿ ಎತ್ತಿದ್ದೀರಾ, ನೀವೇ ಧ್ವನಿ ಎತ್ತಿರೋದ್ರಿಂದ ವಿಪಕ್ಷದವರಿಗೆ ಮತ್ತಷ್ಟು ಹೋರಾಟ ಮಾಡಲಿಕ್ಕೆ ಅಸ್ತ್ರ ಆಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಪತ್ರವನ್ನು ಬರೆದಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ B R Patil, Belur Gopalakrishna, Raju Kage, N Y Gopalakrishna, ಜೊತೆಗೆ ಅಲ್ಲಮ ಪ್ರಭು ಪಾಟೀಲ್, ಇಷ್ಟು ಜನರಿಗೂ ಅವರು ಒಂದು ಪತ್ರವನ್ನು ಬರೆದಿದ್ದಾರೆ. ಜೆ ಡಿ ಎಸ್ ಪಕ್ಷದ ವತಿಯಿಂದ ಪತ್ರವನ್ನು ಬರೆದು ಒಂದು ಕಡೆ ನಿಮ್ಮ ಕಾರ್ಯವೈಖರಿ ಬಗ್ಗೆ, ಅದ್ರ ಜೊತೆಗೆ ಸಚಿವರ ನಡವಳಿಕೆಗಳ ಬಗ್ಗೆ, ಸಚಿವರು ಮತ್ತು ಶಾಸಕರ ನಡುವೆ ಇರುವಂತಹ ಒಂದು ಸಂಬಂಧಗಳ ಬಗ್ಗೆ ಇಲ್ಲಿ ಪ್ರತಿಯೊಂದನ್ನು ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಜೊತೆಗೆ ನಿಮ್ಮ ಕ ನೀವು ನೇರವಾಗಿ ಪಕ್ಷದಲ್ಲಿ ಇದ್ಕೊಂಡೇ ಮಾತಾಡ್ತಾ ಇದ್ದೀರಾ, ಅಪ್ರಿಷಿಯೇಟ್ ಮಾಡ್ತೀವಿ ಅಂತ ಒಂದು ಕಡೆ ಸುರೇಶ್ ಬಾಬು ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಇದು ಒಂದು ಕಡೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ನಾಯಕರಿಗೂ ಒಂದು ದೊಡ್ಡ ಅಸ್ತ್ರವಾಗಿ ಪರಿಣಮಿಸ್ತಾ ಇದೆ. ಯಾಕಂದರೆ ಎರಡು ವರ್ಷದಲ್ಲಿ ಬರೀ ಹಗರಣಗಳಿಂದನೇ ಸುದ್ದಿ ಆಗ್ತಾ ಇರುವಂಥ ಕಾಂಗ್ರೆಸ್ ಪಕ್ಷ ಇನ್ಯಾವಾಗ ಅಭಿವೃದ್ಧಿ ಕಡೆ ಗಮನ ಕೊಡುತ್ತೆ ಅನ್ನುವಂತಹ ಪ್ರಶ್ನೆಯನ್ನ ಸಾರ್ವಜನಿಕರು ಕೂಡ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಸಂಚಲನ ಸೃಷ್ಟಿ ಮಾಡ್ತಾ ಇದೆ ಆರ್ ಅಶೋಕ್ ದೆಹಲಿ ಪ್ರವಾಸ. ಕಳೆದ ಎರಡು ದಿನಗಳಿಂದ ದೆಹಲಿಯಲ್ಲೇ ಆರ್ ಅಶೋಕ್ ಈಗ ಬೀಡು ಬಿಟ್ಟಿದ್ದಾರೆ. ಇವತ್ತು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರನ್ನು ಕೂಡ ಭೇಟಿ ಆಗ್ತಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಕಳೆದ ಎರಡು ದಿನಗಳಿಂದ ದೆಹಲಿಯಲ್ಲೇ ಬಿಜೆಪಿ ವಿಪಕ್ಷ ನಾಯಕ ಆರ್ ಅಶೋಕ್ ಇರೋದ್ರಿಂದ ಏನು ವಿಚಾರಗಳು ಆಗ್ತಾ ಇರ್ಬೋದು. ಇವತ್ತು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರನ್ನು ಕೂಡ ಭೇಟಿ ಆಗ್ತಾರೆ. ಜೆ ಪಿ ನಡ್ಡಾಗೆ ರಾಜ್ಯ ರಾಜಕೀಯದ ಬಗ್ಗೆ ಮಾಹಿತಿಯನ್ನು ಕೂಡ ಕೊಡ್ತಾರೆ ಆರ್ ಅಶೋಕ್ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇಲ್ಲಿ ರಾಜ್ಯ ಬಿಜೆಪಿ ಪಾಳ್ಯದಲ್ಲೂ ಸಾಕಷ್ಟು ಅಸಮಾಧಾನಗಳು ವ್ಯಕ್ತವಾಗ್ತಾ ಇದ್ದಾವೆ. ಇನ್ನೊಂದು ಕಡೆ ಕುಮಾರಸ್ವಾಮಿ, ವಿ ಸೋಮಣ್ಣ ಸೇರಿದಂತೆ ಹಲವರ ಭೇಟಿ ಕೂಡ ಮಾಡಿದ್ರು ಆರ್ ಅಶೋಕ್. ಇವತ್ತು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವ್ರನ್ನು ಕೂಡ ಭೇಟಿ ಆಗ್ತಾರೆ. ನಿನ್ನೆ ದೆಹಲಿಯಿಂದ ವಿಜೇಂದ್ರ ಈಗ ವಾಪಸ್ಸಾಗಿದ್ದಾರೆ. ನೋಡಿ, ಇಲ್ಲಿ ಬಿಜೆಪಿ ಪಕ್ಷದಲ್ಲಿ ಒಂದು ಕಡೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ, ಬಿಜೆಪಿ ವಿಪಕ್ಷ ನಾಯಕ ಆರ್ ಅಶೋಕ್, ಇವರಿಬ್ಬರ ನಡುವೆನೂ ಕೂಡ ಒಂದಿಷ್ಟು ಅಸಮಾಧಾನಗಳಿದೆ ಅನ್ನೋದು ಸಹಜವಾಗಿ ಗೊತ್ತಿರುವಂಥ ವಿಚಾರವೇ. ಹಾಗಾಗಿ ಇಲ್ಲಿ ಬಹಳ ಮುಖ್ಯವಾಗಿ ಈ ಇಬ್ಬರ ನಡುವಿನ ಒಂದು ಅಸಮಾಧಾನಕ್ಕೆ ಶಮನ ಮಾಡಲಿಕ್ಕೆ ಹೈಕಮಾಂಡ್ ಎಲ್ಲಾದರೂ ಮುಂದಾಗ್ತಾ ಇದೆಯಾ, ಅಥವಾ ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಆಗ್ತಾ ಇರುವಂತಹ ಆಗು ಹೋಗುಗಳ ಬಗ್ಗೆ ಮತ್ತೆ ಕಾಂಗ್ರೆಸ್ ಪಕ್ಷವನ್ನು ಯಾವ ರೀತಿಯಾಗಿ ಚಾಟಿ ಬೀಸಬೇಕು, ಕಾಂಗ್ರೆಸ್ ಪಕ್ಷದ ಒಂದು ಆರೋಪಗಳು ಸಾಕಷ್ಟು ಮಾಡ್ತಾ ಇದ್ದಾರೆ, ಅದಕ್ಕೆ ಯಾವ ರೀತಿಯಾಗಿ ನೀವು ಹೋರಾಟಗಳನ್ನು ಮಾಡ್ತೀರಾ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಇವಾಗ ಚರ್ಚೆ ಆಗ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ವಿವೇಕ್ ಕೊಡ್ತಾ ಹೋಗ್ತಾರೆ. ವಿವೇಕ್, ಬಿಜೆಪಿಯ ವಿಪಕ್ಷ ನಾಯಕ ಜೊತೆಗೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಇಬ್ಬರು ಕೂಡ ದೆಹಲಿ ಪ್ರವಾಸವನ್ನು ಮಾಡಿದ್ರು. ಈಗ ರಾಜ್ಯಾಧ್ಯಕ್ಷರು ವಾಪಸ್ ಬಂದಿದ್ದಾರೆ, ಆರ್ ಅಶೋಕ್ ಅಲ್ಲೇ ಬೀಡು ಬಿಟ್ಟಿದ್ದಾರೆ. ರಾಜ್ಯದ ಬೆಳವಣಿಗೆಗಳ ಬಗ್ಗೆ ಬಹಳ ಮುಖ್ಯವಾಗಿ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ರೆಬಲ್ಸ್ ನಾಯಕರು ಈಗ ಸಾಕಷ್ಟು ಇವಾಗ ಕೆಲವೊಂದು ವಿಚಾರಗಳನ್ನ ಪಟ್ಟಿಟ್ಕೊಂಡು ಕೂತಿದ್ದಾರೆ. ಯಾವೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಆಗಿರ್ಬೋದು ದೆಹಲಿಯಲ್ಲಿ? ಇವತ್ತು ಜೆ ಪಿ ನಡ್ಡಾ ಅವ್ರನ್ನು ಕೂಡ ಭೇಟಿ ಆಗ್ತಾರೆ, ಯಾವ ವಿಚಾರ ಚರ್ಚೆ ಆಗಬಹುದು ಅಂತ ವಿವೇಕ್?
ಎಸ್ ಸಚಿನ್, ಈಗಾಗಲೇ ಬಿಜೆಪಿ ಪಾಳಯದಲ್ಲಿ ಬಹಳ ದಿನಗಳಿಂದ ಏನ್ ಮುಸುಕಿನ ಗುದ್ದಾಟ ನಡೀತಿತ್ತು, ಈ ಈ ವಿಚಾರಗಳನ್ನ ಹೈಕಮಾಂಡ್ಗೆ ನೇರವಾಗಿ ದೂರು ಸಲ್ಲಿಸಲು ಇಲ್ಲಿಂದ ಅಶೋಕ್ ಅವರು ತೆರಳಿದ್ದಾರೆ ಅನ್ನೋ ಒಂದು ಮಾಹಿತಿ ಬರ್ತಿದ್ದಂಗೆ ನೇರವಾಗಿ ವಿಜಯೇಂದ್ರ ಅವರು ಕೂಡ ಅವರ ಹಿಂದೆನೆ ದೆಹಲಿಗೆ ಕೂಡ ದೌಡಾಯಿಸ್ತಾರೆ. ಅಲ್ಲಿ ವಿಜಯೇಂದ್ರ ಅವರು ಎರಡು ದಿನಗಳ ಕಾಲ ಅಲ್ಲೇ ಬೀಳ್ಬಿಡ್ತಾರೆ. ಅಲ್ಲಿ ಯಾವುದೇ ಹೈಕಮಾಂಡ್ ನಾಯಕರಿಗೂ ಕೂಡ ವಿಜಯೇಂದ್ರ ಅವರು ಭೇಟಿ ಮಾಡೋದಿಲ್ಲ. ಅವರನ್ನ ಹೊರತುಪಡಿಸಿ ಇನ್ನು ಆರ್ ಅಶೋಕ್ ಅವರ ವಿಚಾರವಾಗಿ ಗಮನಿಸ್ತಾ ಹೋದ್ರೆ ಅವರು ಸಹ ಅಷ್ಟೇ ಭೂಪೇಂದ್ರ ಯಾದವ್ ಹಾಗೂ ಧರ್ಮೇಂದ್ರ ಪ್ರಧಾನ್ ಹಾಗೂ ಕುಮಾರಸ್ವಾಮಿ ಹಾಗೂ ವಿ ಸೋಮಣ್ಣ ಈ ರೀತಿಯಾಗಿ ಹಲವು ನಾಯಕರಿಗೂ ಕೂಡ ಭೇಟಿ ಮಾಡ್ತಾರೆ. ನಿನ್ನೆ ಅಷ್ಟೇ ಕೆಲವೊಂದಿಷ್ಟು ಮಾಹಿತಿಗಳ ಉನ್ನತ ಮೂಲಗಳ ಮಾಹಿತಿಗಳ ಪ್ರಕಾರ ಅಮಿತ್ ಶಾ ಅವರಿಗೆ ಭೇಟಿ ಮಾಡೋದಕ್ಕೆ ಡೆಲ್ಲಿಯಲ್ಲೇ ಬೀಡ್ ಬಿಟ್ಟಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಬರ್ತಾ ಇತ್ತು. ಎಲ್ಲೂ ಕೂಡ ಆದ್ರೆ ಅಮಿತ್ ಶಾ ಅವರಿಗೆ ಭೇಟಿ ಮಾಡಿರುವಂತ ಕ್ಲಿಯರ್ ಕಟ್ ಇನ್ಫಾರ್ಮೇಶನ್ ಎಲ್ಲೂ ಕೂಡ ಈ ಇಲ್ಲಿವರೆಗೂ ಲಭ್ಯವಾಗಿಲ್ಲ. ಮತ್ತು ಇಂದು ಜೆ ಪಿ ನಡ್ಡಾ ಅವರಿಗೆ ಮೀಟ್ ಮಾಡೋದಕ್ಕೆ ಅಲ್ಲಿ ಕಾಲಾವಕಾಶ ಕೂಡ ತೆಗೆದುಕೊಂಡಾಗಿದೆ. ಅಪಾಯಿಂಟ್ಮೆಂಟ್ ಕೂಡ ಈಗಾಗಲೇ ತೆಗೆದುಕೊಂಡಿದ್ದಾರೆ. ಅಶೋಕ್ ಅವರು ಭೇಟಿ ಮಾಡುವ ಸಾಧ್ಯತೆಗಳು ಇದೆ ಅಂತಾನೂ ಕೂಡ ಕೇಳಿ ಬರ್ತಾ ಇದೆ ಸಚಿನ್.
ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗೋಸ್ಕರ. ಒಟ್ಟಿನಲ್ಲಿ ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಎಲ್ಲವೂ ಸರಿ ಇಲ್ಲ, ನಾಯಕರುಗಳ ನಡುವೆನೇ ಒಂದಿಷ್ಟು ವೈಮನಸ್ಸಿದಾವೆ. ಮತ್ತೆ ಈ ತಿರಂಗ ಯಾತ್ರೆಯನ್ನು ಮಾಡಿದ್ರು ಆಪರೇಷನ್ ಸಿಂಧೂರ್ ಆದಂಥ ಸಂದರ್ಭದಲ್ಲಿ. ಆರ್ ಅಶೋಕ್ ಬೆಂಗಳೂರಲ್ಲೇ ಮಾಡಿದ್ರೆ ಶಿಕಾರಿಪುರದಲ್ಲಿ ಬಿ ವೈ ವಿಜಯೇಂದ್ರ ಮಾಡಿದ್ರು. ಎಲ್ಲ ಒಂದು ಕಡೆ ಪಕ್ಷದ ಒಂದು ಒಗ್ಗಟ್ಟಿನ ಕೊರತೆ ಅದರಲ್ಲೂ ಕೂಡ ಎದ್ದು ಕಾಣಿಸ್ತಾ ಇತ್ತು. ಹಾಗಾಗಿ ಎಲ್ಲವನ್ನೂ ಬಿಜೆಪಿ ರಾಷ್ಟ್ರೀಯ ನಾಯಕರು ಗಮನಿಸ್ತಾ ಇದ್ರು. ಆ ನಿಟ್ಟಿನಲ್ಲೂ ಕೂಡ ಇವ್ರನ್ನ ದೆಹಲಿಗೆ ಕರ್ಸ್ಕೊಂಡಿರ್ಲಿಕ್ಕೂ ಕೂಡ ಸಾಧ್ಯತೆ ಇದೆ. ಇನ್ನು ಪರಿಷತ್ ಜೆ ಡಿ ಎಸ್ ಸದಸ್ಯ ಸೂರಜ್ ರೇವಣ್ಣಗೆ ಈಗ ಬಿಗ್ ರಿಲೀಫ್ ಸಿಕ್ಕಿದೆ. ಇನ್ನು ಆಸಯ ನೈಸರ್ಗಿಕ ಲೈಂಗಿಕ ಕಿರುಕುಳದ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕ್ಷಿಗಳ ಕೊರತೆ ಹಿನ್ನೆಲೆ ಸಿ I D ಈಗ ಬಿ ರಿಪೋರ್ಟ್ ಸಲ್ಲಿಕೆಯನ್ನು ಮಾಡಿದೆ. ಅಂದರೆ ಸಾಕ್ಷಿಗಳ ಕೊರತೆ ಇರುವಂತಹ ಹಿನ್ನೆಲೆಯಲ್ಲಿ ಸಿ I D B ರಿಪೋರ್ಟನ್ನು ಸಲ್ಲಿಕೆ ಮಾಡಿದೆ. ಹೊಳೆನರಸೀಪುರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು, ಅವರು ಕೂಡ ಜೈಲು ಪಾಲಾಗಿದ್ದರು. ಇನ್ನು ಬಳಿಕ ಸಿ I D ಅಧಿಕಾರಿಗಳಿಗೆ ಈ ಕೇಸ್ ಕೂಡ ವರ್ಗಾವಣೆ ಆಗಿತ್ತು ಈ ಹಿನ್ನೆಲೆ. ಹಾಗಾಗಿ ಪ್ರಕರಣದ ತನಿಖೆಯನ್ನು ಸಿ I D ಅಧಿಕಾರಿಗಳು ನಡೆಸಿದರು. ಇದಕ್ಕೆ ಒಂದಿಷ್ಟು ಸಾಕ್ಷಿ ಕೊರತೆ ಆಗ್ತಾ ಇದೆ. ಜನಪ್ರತಿನಿಧಿಗಳ ಕೋರ್ಟ್ಗೆ ಸಿ I ಡಿಯಿಂದ ಈಗ ಬಿ ರಿಪೋರ್ಟ್ ಸಲ್ಲಿಕೆ ಆಗಿದೆ. ಅಂದರೆ ಪರಿಷತ್ನ ಜೆ ಡಿ ಎಸ್ ಸದಸ್ಯ ಅವರು ಸೂರಜ್ ರೇವಣ್ಣ, ರೇವಣ್ಣವರ ಪುತ್ರ ಸೂರಜ್ ರೇವಣ್ಣ. ಒಂದು ಕಡೆ ಇವರ ಸಹೋದರ ಕೂಡ ಬೇರೆ ಪೆನ್ ಡ್ರೈವ್ ಪ್ರಕರಣದಲ್ಲಿ ಈಗ ಆಲ್ರೆಡಿ ಜೈಲು ಪಾಲಾಗಿದ್ದಾರೆ. ಮತ್ತು ಇವರು ಕೂಡ ಜೈಲು ಪಾಲಾಗಿದ್ದರು. ಅದಾದಮೇಲೆ ಒಂದಿಷ್ಟು ಈ ಕೇಸು ಸ್ಟ್ರಾಂಗ್ ಆಗುತ್ತೆ ಅನ್ನುವಂತಹ ನಿಟ್ಟಿನಲ್ಲೇ ಒಂದಿಷ್ಟು ಚರ್ಚೆಗಳಾಗ್ತಾ ಇದ್ವು. ಆದರೆ ಸಮರ್ಪಕವಾದಂತಹ ಒಂದಿಷ್ಟು ದಾಖಲೆಗಳು ಸಿಗ್ತಾ ಇಲ್ಲ, ಸಾಕ್ಷಿಗಳು ಸಿಗ್ತಾ ಇಲ್ಲ. ಆ ನಿಟ್ಟಿನಲ್ಲೇ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಸೂರಜ್ ರೇವಣ್ಣ ವಿರುದ್ಧ ಎರಡು ಎಫ್ ಐ ಆರ್ ಕೂಡ ದಾಖಲಾಗಿತ್ತು. ಅಂದರೆ ಒಂದು ಕೇಸ್ನಲ್ಲಿ ಈಗಾಗಲೇ ಚಾರ್ಜ್ ಶೀಟನ್ನು ಈಗ ಆಲ್ರೆಡಿ ಸಿ I D ಸಲ್ಲಿಸಿತ್ತು. ಸೂರಜ್ ವಿರುದ್ಧದ ಎರಡನೇ ಪ್ರಕರಣದಲ್ಲಿ ಬಿ ರಿಪೋರ್ಟ್ ಸಲ್ಲಿಕೆ ಆಗಿದೆ. ಅಂದರೆ ಸಾಕ್ಷ್ಯಾಧಾರಗಳ ಕೊರತೆ ಇದೆ. ಸಾಕ್ಷ್ಯಾಧಾರಗಳ ಕೊರತೆ ಹಿನ್ನೆಲೆಯಲ್ಲಿ ಬಿ ರಿಪೋರ್ಟನ್ನು ಸಿ I D ಅಧಿಕಾರಿಗಳು ಸಲ್ಲಿಕೆ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಜನಪ್ರತಿನಿಧಿಗಳ ಕೋರ್ಟ್ಗೆ ಸಿ I ಡಿಯಿಂದ ಈಗ ಬಿ ರಿಪೋರ್ಟ್ ಸಲ್ಲಿಕೆ ಆಗಿದೆ. ಯಾಕಂದರೆ ಎರಡು ಎಫ್ I R ಎರಡು ಎಫ್ I ಆರಲ್ಲಿ ಒಂದಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದ್ರೆ ಮತ್ತೊಂದಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದ್ದು, ಆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಿಕ್ಕೆ ಬೇಕಾಗಿರುವಂಥದ್ದೇ ಸಾಕ್ಷಿಗಳು, ಸಾಕ್ಷಿನೇ ಸಿಕ್ಕಿಲ್ಲ. ಹೊಳೆ ನರಸೀಪುರ ಪೊಲೀಸ್ ಠಾಣೆಯಲ್ಲೇ ಎರಡು ಕೇಸ್ ದಾಖಲಾಗಿದ್ವು. ಹಾಗಾಗಿ ಅದಕ್ಕೆ ಸಾಕ್ಷಿಗಳು ಸಿಕ್ಕಲಿಲ್ಲ ಅಂತ ಸಿ ಐ ಡಿ ಅಧಿಕಾರಿಗಳು ಈಗಾಗಲೇ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಬಿ ರಿಪೋರ್ಟನ್ನು ಸಲ್ಲಿಕೆ ಮಾಡಿದ್ದಾರೆ. ಸದ್ಯಕ್ಕಂತೂ ಸೂರಜ್ ರೇವಣ್ಣಗೆ ಈಗ ಬಿಗ್ ರಿಲೀಫ್ ಅಂತಲೇ ಹೇಳ್ಬೋದು. ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಸಣ್ಣ ಬ್ರೇಕ್ ಆದಮೇಲೆ.
ಸಲ್ಮಾನ್ ಖಾನ್ ಕೆನ್ನೆಯ ನರಗಳಿಗೆ ಕರೆಂಟ್ ಹೊಡಿತಾ ಇದೆ ಏಕೆ? ಐವತ್ತೊಂಬತ್ತರ ಹರಿಯದಲ್ಲಿ ಸಲ್ಮಾನ್ ರನ್ನ ಕಾಡ್ತಿರೋ ಕಾಯಿಲೆಗಳೆಷ್ಟು? ಟ್ರೈಜಿಮಿನಲ್ ನರಬಾಧೆಯನ್ನ ಆತ್ಮಹತ್ಯೆ ಕಾಯಿಲೆ ಅನ್ನೋದೇಕೆ? ಕರೆಂಟ್ ಶಾಕ್ ಕಾಯಿಲೆಯಿಂದ ಸಲ್ಮಾನ್ ಬಚಾವಾಗೋದು ಹೇಗೆ? ಸಲ್ಮಾನ್ಗೆ ಕರೆಂಟ್ ಶಾಕ್ ವೀಕ್ಷಿಸಿ ಬೆಳಗ್ಗೆ ಹನ್ನೊಂದು ಇಪ್ಪತ್ತೇಳಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Welcome back. ವೇಗವಾಗಿ ಬಂದು ಕ್ಯಾಂಟರ್ಗೆ ಸ್ಕೂಲ್ ಬಸ್ ಡಿಕ್ಕಿ ಹೊಡೆದಿರುವ ಘಟನೆ ನಡೆದಿದೆ. ನಿಯಂತ್ರಣ ತಪ್ಪಿ ಹೋಟೆಲ್ಗೆ ನುಗ್ಗಿದ ಸ್ಕೂಲ್ ಬಸ್. ಇದು ಬೆಂಗಳೂರಿನ ಮಾದನಾಯಕನಹಳ್ಳಿಯಲ್ಲಿ ಆಗಿರುವಂತಹ ಘಟನೆ. ವೇಗವಾಗಿ ಬಂದು ಕ್ಯಾಂಟರ್ಗೆ ಸ್ಕೂಲ್ ಬಸ್ ಒಂದು ಡಿಕ್ಕಿ ಹೊಡೆದಿದೆ. ನಿಯಂತ್ರಣ ತಪ್ಪಿ ಹೋಟೆಲ್ಗೂ ಕೂಡ ಆ ಸ್ಕೂಲ್ ಬಸ್ ನುಗ್ಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇದು ಸಿಲಿಕಾನ್ ಸಿಟಿ ಬೆಂಗಳೂರಿನ ಮಾದನಾಯಕನಹಳ್ಳಿಯಲ್ಲಿ ಆಗಿರುವಂತಹ ಘಟನೆ. ಇನ್ನು ಸ್ಕೂಲ್ ಬಸ್ನಲ್ಲಿದ್ದ ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ ಅದೃಷ್ಟವಶಾತ್. ಅದು ಹೋಟೆಲ್ಗೂ ನುಗ್ಗಿ ಕ್ಯಾಂಟರ್ಗೂ ಡಿಕ್ಕಿ ಹೊಡೆದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ತಕ್ಷಣವೇ ಮಕ್ಕಳನ್ನ ಆಸ್ಪತ್ರೆಗೆ ಅಲ್ಲಿದ್ದಂಥ ಜನರು ದಾಖಲು ಮಾಡಿದ್ದಾರೆ. ಇದು ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂಥ ಘಟನೆ. ಅಲ್ಲಿಗೆ ಪೊಲೀಸ್ನವರು ಕೂಡ ಭೇಟಿ ಕೊಟ್ಟು ಪರಿಶೀಲನೆ ಕೂಡ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ, ಸಾಕಷ್ಟು ಜನ ಅಲ್ಲಿ ಜಮಾಯಿಸಿದ್ದಾರೆ. ಬೆಳ್ಳಂಬೆಳಿಗ್ಗೆ ಮನೆ ಕೆಲಸಗಳನ್ನೆಲ್ಲ ಬದಿಗೊತ್ತಿ ಸ್ಕೂಲಿಗೆ ಮಕ್ಕಳನ್ನು ರೆಡಿ ಮಾಡಿ ಕಳಿಸಿರ್ತಾರೆ. ಯಾಕಂದರೆ ಪಾಪ ಮಕ್ಕಳ ವಿದ್ಯಾಭ್ಯಾಸದ ಕಡೆ ಮ ಪೋಷಕರು ಗಮನ ಕೊಡ್ತಾ ಇರ್ತಾರೆ. ಮತ್ತು ಒಂದು ಧೈರ್ಯ ಇರುತ್ತೆ, ಸ್ಕೂಲ್ ಬ ಬಸ್ಸಲ್ಲಿ ಹೋಗಿ ಹೋಗ್ತಾರೆ, ಸೇಫಾಗಿ ಹೋಗ್ತಾರೆ ಅಂತ. ಆದರೆ ಸ್ಕೂಲ್ ಬಸ್ಸು ಅಲ್ಲಿ ಡ್ರೈವರ್ಗೆ ನಿಯಂತ್ರಣ ತಪ್ಪಿತೋ ಅಥವಾ ಅತಿ ವೇಗವಾಗಿ ಬರ್ತಾ ಇದ್ರೋ, ಅಲ್ಲಿದ್ದಂಥ ಕ್ಯಾಂಟರ್ಗೂ ಡಿಕ್ಕಿ ಹೊಡೆದು ಜೊತೆಗೆ ಹೋಟೆಲ್ಗೂ ನುಗ್ಗಿದೆ. ಅದೃಷ್ಟವಶಾತ್ ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ, ಯಾವುದೇ ಪ್ರಾಣಹಾನಿ ಆಗಿಲ್ಲ ಅನ್ನೋಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಮಾದನಾಯಕನಹಳ್ಳಿ ಪೊಲೀಸ್ನವರು ಕೂಡ ಬಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ರಾಜ್ಯ ಇಂಧನ ಇಲಾಖೆ ವತಿಯಿಂದ ರಾಷ್ಟ್ರೀಯ ವಿದ್ಯುತ್ ಸುರಕ್ಷಿತ ಸಪ್ತಾಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬೆಂಗಳೂರಿನ ರಾಜಾಜಿನಗರದ ಒರಾಯನ್ ಮಾಲ್ ಆವರಣದಲ್ಲಿ ಕಾರ್ಯಕ್ರಮ ನಡೆಯಿತು. ಇನ್ನು ವಿದ್ಯುತ್ ಅವಘಡ ತಪ್ಪಿಸುವ ಸಲುವಾಗಿ ಜನರಲ್ಲಿ ಜಾಗೃತಿ ಮೂಡಿಸುವ ಸಂಬಂಧ ಸುರಕ್ಷತಾ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು ಕಾರ್ಯಕ್ರಮದ ಅಂಗವಾಗಿ ಒರಾಯನ್ ಮಾಲ್ನಿಂದ ರಾಜಾಜಿನಗರದ ಬೆಸ್ಕಾಂ ಕಚೇರಿವರೆಗೆ ಕಾಲ್ನಡಿಗೆ ಜಾಥಾ ನಡೀತಾ ಇದ್ದು, ಸುಮಾರು ಇನ್ನೂರೈವತ್ತಕ್ಕಿಂತ ಹೆಚ್ಚು ಜನರು ಕೂಡ ಭಾಗಿಯಾಗಿದ್ದರು. ಇನ್ನು ವಿದ್ಯುತ್ ಸುರಕ್ಷಿತ ಸಪ್ತಾಹ ಕಾರ್ಯಕ್ರಮದಲ್ಲಿ ಇಂಧನ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ, ಅಧಿಕಾರಿಗಳಾದಂತಹ ಪಂಕಜ್ ಕುಮಾರ್ ಪಾಂಡೆ, ಶಿವಶಂಕರ್ ಎನ್, ಇನ್ನು ಟಿ ಎನ್ ಅಪ್ಪಚ್ಚು ಮತ್ತು ಅಶ್ವರಾಮಾನುಜ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ರಾಮಚಂದ್ರ ಆರ್ ಆನವೇರಿ ಅವರು ಸೇರಿದಂತೆ ಅನೇಕ ಗಣ್ಯರು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದರು.
ವಿದ್ಯುತ್ ಸುರಕ್ಷತಾ ವಿಷಯ ಬಗ್ಗೆ ಈಗಾಗಲೇ ಒಂದು ವಾರ ತನಕ ನಾವು ಒಂದು ಎಲೆಕ್ಟ್ರಿಕಲ್ ಸೇಫ್ಟಿ ವೀಕ್ ಅನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಅಶ್ವ ರಾಮಾನುಜ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನವರು ವಿದ್ಯುತ್ ವಾಣಿ ಅಂತ ಸಂಚಿಕೆಯನ್ನು ಹಿಂದಿನಿಂದ ತರ್ತಾ ಬಂದಿದ್ದಾರೆ. ಅವರು ಜುಲೈ ಮೂರನೇ ತಾರೀಕಿನಂದು ಒಂದು ಒಂದು ವಿದ್ಯುತ್ ಸಮ್ ಸಮುದಾಯ ಭವನ್ ರಾಮ ರಾಜಾಜಿನಗರದಲ್ಲಿ ವಿದ್ಯುತ್ ಸುರಕ್ಷತಾ ಬಗ್ಗೆ ಒಂದು ಅಭಿಯಾನವನ್ನು ನಡೆಸ್ತಾ ಇದ್ದಾರೆ. ಇದಕ್ಕೆ ತಾವು ಎಲ್ಲರೂ ಒಂದು ಭಾಗವಹಿಸಬೇಕು ಮತ್ತು ಅದಕ್ಕೆ ಸಪೋರ್ಟನ್ನು ಕೊಡಬೇಕು, ಬೆಂಬಲ ಕೊಡಬೇಕು. ಮತ್ತು ಇದರ ಮೂಲಕ ವಿದ್ಯುತ್ ಸುರಕ್ಷತಾ ಬಗ್ಗೆ ಎಲ್ಲರಲ್ಲಿ ಒಂದು ಮಾಹಿತಿಯನ್ನು ಮೂಡಿಸ್ತಕ್ಕಂಥ ದಿಕ್ಕಿನಲ್ಲಿ ಎಲ್ಲ ಎಲ್ಲರೂ ಜೊತೆ ಕೆಲಸ ಮಾಡೋಣ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ವಿದ್ಯುತ್ ಸುರಕ್ಷತಾ ವಿಷಯ ಬಗ್ಗೆ ಈಗಾಗಲೇ ಒಂದು ವಾರ ತನಕ ನಾವು ಒಂದು ಎಲೆಕ್ಟ್ರಿಕಲ್ ಸೇಫ್ಟಿ ವೀಕ್ ಅನ್ನು ಆಚರಣೆ ಮಾಡ್ತೇವೆ.
Many violations will be there and are happening. Uh, in fact, uh, ನಾವು ಎ ಸಿ ಎಸ್ ಗೆ ಮಾತಾಡ್ತಾ ಇದ್ದೇನೆ. We should take up some kind of a protection camp campaign for the transmission lines, for the land below the transmission lines. ಒಂದು ಏನು ಮಾಡ್ಬೋದು ನಾವು, ಡ್ವಾರ್ಫ್ ಟ್ರೀಸ್ ಡ್ವಾ ಡ್ವಾರ್ಫ್ ಪ್ಲಾಂಟೇಶನ್ ಹಾಕ್ಬಿಟ್ಟು, which actually is in conformity with electrical inspectorate safety norms also. ಆ ಥರ ಮಾಡಿಕೊಂಡು ಒಂದು ಚೆನ್ನಾಗಿ ಗ್ರೀನ್ ಸ್ಪೇಸ್ ಕ್ರಿಯೇಟ್ ಮಾಡಬೇಕು. This will give you uh, free oxygen as well as it will give uh, it will protect the place also, land also, will avoid accidents. Second, ನಮ್ಮ ಏನು ಕ್ರೈಟೀರಿಯಾಸ್ ಇದೆ, ಈಗ ಬಹಳಷ್ಟು ಬದಲಾವಣೆ ಆಗ್ತಾ ಇದೆ ನಮ್ಮ ಟವರ್ ಹೈಟ್ನಲ್ಲಿ ಇದು ಎಲ್ಲ. So we are going for narrow base towers and all that, but still we have to protect the land. So ಅದರ ಬಗ್ಗೆ we have to find innovative ways of protecting the land. ಬೆಸ್ಕಾಮ್ನಲ್ಲಿ ನಾವು ನೋಡಿದ್ದೇವೆ, ಈಗಲೂ ಕೂಡ ನಾವು ನೋಡ್ತೇವೆ, ಬಹಳಷ್ಟು ನಮ್ಮ ಎಂಪ್ಲಾಯೀಸ್ ಅವರು ಪ್ರಾಣ ಕಳ್ಕೊಡ್ತಾರೆ, ಯಾಕೆಂದ್ರೆ they will not follow the safety norms and many time many times they become careless, ಯಾಕೆಂದ್ರೆ ಸೇಮ್ ಕೆಲಸ ಅವರು ಪ್ರತಿ ದಿವಸ ಮಾಡ್ತಾ ಹೋಗ್ತಾರೆ. So they think that, okay, say we may not get this protective gear, we should not use that. But ಪ್ರತಿ ದಿವಸ ಅವರು ಕೆಲಸ ಮಾಡಿ ಅದು ಆಫೀಸ್ ಹೋದ್ಮೇಲೆ ಒಂದು ಪ್ರಾಕ್ಟೀಸ್ ಇತ್ತು, ಇದು ಈಗಲೂ ಕೂಡ ಬಹುಶಃ ಇರ್ಬೋದು, that they used to take a oath for safety and after that go to the field. This is a very common practice in industries. Yeah, you go to any industry, they will have a safety drive every day, a safety oath, which happens in the K P C L also, in a lot of other industries, because it's extremely important. A small mistake or error, ಅಲ್ಲಿಂದ ಅದು ಬಹಳಷ್ಟು ಪ್ರಾಣ ಹೋಗ್ಬೋದು ಆ ಥರ.
ಸೇಫ್ಟಿ ವೀಕ್ ಜೂನ್ ಕೊನೆ ವಾರ, ಅಂದರೆ ಇವತ್ತಿಂದ ಇವತ್ತಿನಿಂದ ಎರಡು ಏಳು ಜುಲೈ ಎರಡರವರೆಗೆ ನಾವೊಂದು ಎಲೆಕ್ಟ್ರಿಕಲ್ ಸೇಫ್ಟಿ ವೀಕ್ನ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಮ್ಮ ಇಲಾಖೆಯ ವಿದ್ಯುತ್ ಪರಿವೀಕ್ಷಣಾ ಇಲಾಖೆಯ ತಾಂತ್ರಿಕ ಸಿಬ್ಬಂದಿ ವರ್ಗದವರು, ಎಸ್ಟಾಬ್ಲಿಷ್ಮೆಂಟ್ ಅವರು, ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯತೆ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಸಹಯೋಗದೊಂದಿಗೆ ಈ ಒಂದು ಅಭಿಯಾನವನ್ನು ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಈ ವರ್ಷ ಸೆಂಟ್ರಲ್ ಎಲೆಕ್ಟ್ರಿಸಿಟಿ ಅಥಾರಿಟಿಯವರು ಒಂದು ಥೀಮ್ ಕೊಟ್ಟಿದ್ದಾರೆ, ಸ್ಮಾರ್ಟ್ ಎನರ್ಜಿ ಸೇಫ್ ನೇಷನ್ ಅಂತ. ಈ B E S battery energy storage system, ಹಾಗೆ ಇ ವಿ ಚಾರ್ಜಿಂಗ್ ಇನ್ಸ್ಟಾಲೇಷನ್ಸ್ದು, ಆಮೇಲೆ ಸೋಲಾರ್ ರೂಫ್ ಟಾಪು, ಇದರಲ್ಲಿ ಇನ್ಸ್ಟಾಲೇಷನ್ ಮಾಡೋದಕ್ಕಿಂತ ಮುಂಚೆ ಯಾವ ಥರ ಎಲೆಕ್ಟ್ರಿಕಲ್ ಸೇಫ್ಟಿ ಆಸ್ಪೆಕ್ಟ್ನ ಯೂಸ್ ಮಾಡಿಕೊಂಡು ಆ ಇನ್ಸ್ಟಾಲೇಷನ್ನ ಎಲೆಕ್ಟ್ರಿಸಿಟಿನ ಯೂಸ್ ಮಾಡಬೇಕು ಅಂತ ಮಾಹಿತಿ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವೆಲ್ಲ ಹಮ್ಮಿಕೊಳ್ಳೋಣ, ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸೋಣ. ತಾವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಇವತ್ತು ಇದೊಂದು ಶುಭಾರಂಭ. ಇನ್ನು ಒಂದು ವರ್ಷ ಒಂದು ವಾರ full electrical inspectorate in association with Karnataka Electrical Contractors Association ಅವರ ಸಹಯೋಗದೊಂದಿಗೆ ಈ ಒಂದು ಪ್ರೋಗ್ರಾಮ್ನ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯೂ ಈ ಜನಸಾಮಾನ್ಯರಿಗೆ ಮಾಹಿತಿ ನೀಡುವ ಸಹಯೋಗ, ಮಾಹಿತಿ ನೀಡುವಂತ ಒಂದು ಕಾರ್ಯಕ್ರಮ ಆಗಲಿ ಅಂತ.
ಒಂದು ವಿದ್ಯುತ್ ಸುರಕ್ಷತೆಗೆ ಸಂಬಂಧಪಟ್ಟಂತೆ ಒಂದು ಅವೇರ್ನೆಸ್ ಕ್ಯಾಂಪೇನ್ ಅನ್ನ ಇವತ್ತು ಇಲ್ಲಿ ಉದ್ಘಾಟನೆ ಮಾಡಲಾಗಿದೆ. ಅಂದ್ರೆ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಹೇಳುತ್ತೆ, ಪ್ರತಿ ಜೂನ್ ನಲ್ಲಿ ಕಳೆ ಲಾಸ್ಟ್ ವೀಕ್ ನಲ್ಲಿ ನಾವೊಂದು ವಿದ್ಯುತ್ ಸುರಕ್ಷ ಸುರಕ್ಷತೆಗೆ ಸಂಬಂಧಪಟ್ಟಂತೆ ಒಂದು ಸಪ್ತಾಹವನ್ನು ಮಾಡಬೇಕು. ಪ್ರತಿಯೊಬ್ಬ ನಾಗರಿಕಗೂ ವಿದ್ಯುತ್ನಿಂದ ಆಗುವಂತಹ ಅನುಕೂಲಗಳು ಮತ್ತು ಅನಾನುಕೂಲಗಳಿಗೆ ಸಂಬಂಧಪಟ್ಟಂತೆ ನಾವು ಮನವರಿಕೆ ಮಾಡಿಕೊಡ್ಬೇಕು ಅನ್ನೋಂಥದ್ದು ಉದ್ದೇಶ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಎ ಸಿ ಎಸ್ ಸರ್ ಇದ್ದಾರೆ, ಪಂಕಜ್ ಸರ್ ಇದ್ದಾರೆ, ಎಲ್ಲ ಇಲಾಖೆಯ ಹಿರಿಯ ಅಧಿಕಾರಿಗಳು ಸೇರ್ಕೊಂಡು ನಾವಿಲ್ಲಿ ಮಾಡಿದ್ದೇವೆ. ತಾವೆಲ್ಲ ಭಾಗವಹಿಸಿದ್ರಿ, ಸ್ಕಿಟ್ ಕೂಡ ನೋಡಿದಿರಿ. ವಿದ್ಯುತ್ನಿಂದ ಎಷ್ಟೊಂದು ಅವಘಡಗಳಾಗುತ್ತೆ ಅಂತ ತಮ್ ಕೂಡ ಗಮನಕ್ಕಿದೆ. ಹಾಗಾಗಿ ಸಾರ್ವಜನಿಕರು ವಿದ್ಯುತ್ನಿಂದ ಆಗತಕ್ಕಂತಹ ಅವಘ ಅವಘಡಗಳಿಂದ ದೂರ ಇರಬೇಕು. ನಾವು ಸೇಫ್ಟಿ ಪ್ರಿಕಾಷನ್ಸ್ ಯಾವ್ಯಾವ್ದಕ್ಕೆ ಏನೇನು ತಗೋಬೇಕು ಅಂತ ಅಂದ್ಬಿಟ್ಟು ಈಗ ಆಲ್ರೆಡಿ ಪಾಂಪ್ಲೆಟ್ಸ್ ಮಾಡಿ ನಾವು ಸಾರ್ವಜನಿಕರಿಗೆ ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಸೇಫ್ಟಿ ಆಸ್ಪೆಕ್ಟ್ಸ್ ಏನಿದೆ ಅದನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು ಅಂತ ಕೋರ್ತೀನಿ.
ಜೋರಾದ ಚಪ್ಪಾಳೆ.
ಎಪ್ಪತ್ತೈದು ತಾಲೂಕು ಸಮಿತಿ, ಮೂವತ್ತೊಂದು ಜಿಲ್ಲೆಗಳಲ್ಲೂ ನಮ್ಮ ಸಂಸ್ಥೆ ಇದೆ. ಖಂಡಿತವಾಗ್ಲೂ ಏನು ಇವತ್ತು ಈ ಸುರಕ್ಷತಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ, ಆ ಕಾರ್ಯಕ್ರಮಕ್ಕೆ ನಾವು ಈಗಾಗಲೇ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಸಮಿತಿಗಳಿಗೆ ಆ ಜಿಲ್ಲೆಯ ವಿದ್ಯುತ್ ಪರಿವೀಕ್ಷಣಾಲಯದ ಅಧಿಕಾರಿಗಳ ಜೊತೆ ಸೇರಿ ಗ್ರಾಹಕರಿಗೆ ಹಾಗೂ ನಮ್ಮ ಕಾರ್ಮಿಕರಿಗೆ ಸುರಕ್ಷತೆ ಬಗ್ಗೆ ಮಾಹಿತಿಯನ್ನು ನೀಡುವ ಮುಖಾಂತರ ಈ ಒಂದು ರಾಜ್ಯದಲ್ಲಿ, ಒಂದು ರಾಷ್ಟ್ರದಲ್ಲಿ ವಿದ್ಯುತ್ ಅವಘಡಗಳನ್ನು ತಡೆಯುವ ನಿಟ್ಟಿನಲ್ಲಿ ನಾವು ಕೈ ಜೋಡಿಸೋಣ ಅಂತ ನಿರ್ಧಾರವನ್ನ ಮಾಡಿದ್ದೀವಿ. ಹಾಗೆ ಈ ಒಂದು ವೇದಿಕೆ ಮುಖಾಂತರ ನಾನು ವಿದ್ಯುತ್ ಪರಿವೀಕ್ಷಣಾಲಯ ಅಧಿಕಾರಿಗಳಿಗೆ ಮನವಿಯನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ತಾವುಗಳು ಪ್ರತಿ ಜಿಲ್ಲೆಯಲ್ಲಿ ನಿಮ್ಮ ಇಂಧನ ಇಲಾಖೆಯ ಅಧಿಕಾರಿಗಳು ಇರ್ತಾರೆ. ಅಟ್ಲೀಸ್ಟ್ ಒಂದು ವರ್ಷದಲ್ಲಿ ಒಂದು ದಿನ ಆದ್ರೂ ಆ ವ್ಯಾಪ್ತಿಯ ಕಾರ್ಮಿಕರು ಅಥವಾ ಇಲಾಖೆಯ ಅಧಿಕಾರಿಗಳಿಗೆ ಕರೆದು ಒಂದು ಸಭೆಯನ್ನ ಆಯೋಜನೆ ಮಾಡಿ ಈ ಒಂದು ಸೇಫ್ಟಿ ಬಗ್ಗೆ ಮಾಹಿತಿಯನ್ನು ನೀಡುವ ಮುಖಾಂತರ ಇನ್ನೂ ಹೆಚ್ಚಿನ ಜಾಗೃತಿಯನ್ನು ಮೂಡಿಸುವ ಮುಖಾಂತರ ಈ ಅವಘಡಗಳನ್ನ ತಪ್ಪಿಸುವುದು ಅಂತ ನನ್ನ ಅನಿಸಿಕೆ. ಸಂಪೂರ್ಣ.
ಅಂದರೆ ಸಾರ್ವಜನಿಕರಿಗೆ ಇದ್ರ ಬಗ್ಗೆ, ವಿದ್ಯುತ್ ಬಗ್ಗೆ ಗೊತ್ತಾಗಲಿ ಅಂತ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಜೂನ್ ಮೂ ಲಾಸ್ಟ್ ವೀಕ್ ಈ ಪ್ರೋಗ್ರಾಮ್ ನಡೆಸ್ತೀವಿ. ಸೊ that ಎಲ್ಲ ಸಣ್ಣ ಸಣ್ಣ ಹಳ್ಳಿಗಳಿಗೆ ಮತ್ತು ಸ್ಕೂಲ್ಗಳಲ್ಲೆಲ್ಲ ಹೋಗಿ ಅವೇರ್ನೆಸ್ ಮೂಡಿಸ್ತೀವಿ. ಇವತ್ತು ಇಲ್ಲಿ ಪ್ರೋಗ್ರಾಮಲ್ಲಿ like we are telling about everything, ಅಂದರೆ ಹೆಂಗೆ ಸೇಫ್ಟಿ ಮಾಡಬೇಕು, ಮನೆಗಳಿಂದ ಹಿಡಿದು ಎಲ್ಲ ಕಡೆನೂ ಸೇಫ್ಟಿ ಎಷ್ಟು ಯೂಸ್ ಮಾಡಬೇಕು, ವಿದ್ಯುತ್ ಅಂದರೆ ಭಯ ಪಟ್ಕೊಳ್ಳೋದೇನಿಲ್ಲ. ಸೊ you can safe ಆಗಿರೋದನ್ನು first ಜಾಗೃತಿ ಮೂಡಿಸೋಣ ಅಂತ ಈ ಪ್ರೋಗ್ರಾಮ್.
ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.